ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಬ್ಲೌಸ್ ಕಟಿಂಗ್ ನಂದೇ ಸ್ಟಿಚಿಂಗ್ ಮಾಡಿದ್ದೆ ನಾನು. ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ. ತುಂಬ ಚೆನ್ನಾಗಿ ಆಗುತ್ತೆ ಕೂಡ ನನಗೆ. ಹಂಗಾಗಿ ಅವ್ರಿಗೆ ಇದೇ ಥರ ಬೇಕಂತೆ. ಇದನ್ನೇ ನಂದೇ ಅಳತೆ ಕೊಟ್ಟಿದ್ದಾರೆ. ಆದರೆ ಅವ್ರಿಗೆ ಕಪ್ಸ್ ಬೇಡ, ಕಪ್ಸ್ ಹಾಕಿದ್ದೀನಿ, ಕಪ್ಸ್ ಬೇಡ ಅವ್ರಿಗೆ. ಮತ್ತು ಮಿಕ್ಕಿದ್ದೆಲ್ಲ ಸೇಮ್ ಇರುತ್ತೆ, ಆದರೆ ಅಳತೆ ಮಾತ್ರ ಇಲ್ಲಿ ಏನು ಇದೆ, ಇಲ್ಲಿ ಲಾಸ್ಟ್ ಎಂಡಿಂಗ್ ಏನಿದೆ ಅಷ್ಟಕ್ಕೆ ನಾನು ಏನು ಮಾಡಬೇಕು, ಅಳತೆ ತೊಗೊಬೇಕಾಗತ್ತೆ. ಆಮೇಲೆ 3 ಇಂಚು, ಅಲ್ಲ ಸಾರಿ 2 ಇಂಚು ಇದನ್ನು ತೊಗೊಬೇಕು. ತೋಳಿನ ಉದ್ದ ನಾನು ಜಾಸ್ತಿ ಇಟ್ಕೊಂಡಿದ್ದೀನಿ, ಅವ್ರಿಗೆ 8 ಸಾಕಂತೆ ತೋಳಿನ ಮುಂಭಾಗ ಅಷ್ಟೇ, ನಾನು ಇನ್ನೇನು ಮಾಡ್ಕೊಂಡಿಲ್ಲ. ಇದು ಬಂದು ಅಳತೆ ಬ್ಲೌಸ್ ಬಂದು ಇದು ಬಂದು ಲೈನಿಂಗು. ಈ ಕಟಿಂಗ್ ಮಾಡ್ಕೊಳ್ಳೋಣ ನಾವು. ನಾನಿಲ್ಲಿ ಇದನ್ನು ಇಲ್ಲೇ ಕಟ್ ಮಾಡ್ಕೊತೀನಿ. ಏನು ತೋಳನ್ನು ಇದೊಂದು ಸ್ವಲ್ಪ ಜಾಸ್ತಿ ಇತ್ತೇನೋ ಬಟ್ಟೆ, ಲಾಸ್ಟ್ ಎಂಡಿಂಗ್ ಬಟ್ಟೆ 1 ಮೀಟ್ರಿಗಿಂತ ಜಾಸ್ತಿ ಕೊಟ್ಟಿದ್ದಾರೆ. ಯಾಕಂದರೆ ಇದು ಬಂದು ತೋಳು ಇವ್ರದ್ದು ಸ್ವಲ್ಪ ಜಾಸ್ತಿ ದಪ್ಪ ಇರೋದ್ರಿಂದ. ಓಕೆ, ನಾನಿಲ್ಲಿ ಯಾವುದೇ ಒಂದು ಚೂರು ಕೂಡ ಬಟ್ಟೆ ಕಟ್ ಮಾಡೋ ಅಷ್ಟು ಇಲ್ಲ. ಈಗ ನಾನು ಅಳತೆಯನ್ನು ತೆಗೆದುಕೊತೀನಿ. ಅವ್ರು ಹೇಳಿರೋದು ತೋಳಿನ ಉದ್ದ ಬಂದು 8 ಇಂಚ್ ಹೇಳಿದಾರಲ್ವಾ, ಹಂಗಾಗಿ ನನಗೆ 8 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾವನ್ನು ತೊಗೊತೀನಿ, 9 ಇಂಚು ತೊಗೊತೀನಿ. ನೋಡಿ, 9 ಇಂಚ್ಗೆ ಕರೆಕ್ಟಾಗಿ ರೆಡಿ ನಾನು ಇಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಇದು ಬೋಟ್ ನೆಕ್ ಆಗಿರೋದ್ರಿಂದ 3 ಇಂಚು ಅಥವಾ 3.25 ಇಂಚು, 3 ಇಂಚ್ಗೆ ನಾನಿಲ್ಲಿ ಇದನ್ನು ಮಾಡ್ಕೊತಾ ಇದ್ದೀನಿ, ಡೌನಿಂಗನ್ನು ತಗೊತಾ ಇದ್ದೀನಿ. ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಡೋಣ. ಆರ್ಮೋಲ್ ರೌಂಡಿಂಗ್ ನಂದು ಏನಿದೆಯೋ ಅಲ್ಲಿಗೆ ಸ್ಟಿಚ್ ಮಾಡಬೇಕಾದ್ರೆ ನನ್ನ ಬ್ಲೌಸಲ್ಲಿ ಏನಿದೆಯೋ ಅಷ್ಟಕ್ಕೆ ನಾನು ಸ್ಟಿಚ್ಚನ್ನು ಹಾಕ್ಕೊತೀನಿ. ಇದಕ್ಕೆ ಯಾವುದೇ ಪೀಸನ್ನು ಕೂಡಿಸೋಷ್ಟು ಇಲ್ಲ, ಅಂದರೆ ಇದೇ ಸಾಕಾಗುತ್ತೆ. ನೋಡಿ, ಈಗ ತೋಳು ಕಟ್ಟಿಂಗ್ ಆಯಿತು. ಈಗ ಬಾಡಿ ಕಟ್ಟಿಂಗನ್ನು ಮಾಡ್ಕೊಳ್ಳೋಣ. ಬಾಡಿ ಕಟ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಏನು ಉಳಿದಿದೆಯೋ ಅದೇ ಬಟ್ಟೆಯನ್ನು ನಾನೇನು ಮಾಡ್ತೀನಿ, ಓಪನ್ ಮಾಡ್ಕೊತೀನಿ. ಇದಕ್ಕೆ ಬಟ್ಟೆಯನ್ನು ಸ್ವಲ್ಪ ಅಟ್ಯಾಚ್ ಮಾಡಬೇಕಾಗುತ್ತೆ. ಮತ್ತು ಬ್ಯಾಕಲ್ಲಿ ಕಡಿಮೆ ತೊಗೊಳಕ್ಕೆಲ್ಲ ಹೇಳ್ತೀನಿ ಗೊತ್ತಾ, ನಾರ್ಮಲ್ ಬ್ಲೌಸ್ಗಾದರೆ. ಆದರೆ ಇದಕ್ಕೆ ಕಡಿಮೆ ಎಲ್ಲ ಬೇಡ, ಎಷ್ಟಿರುತ್ತೋ ಅಷ್ಟನ್ನೇ ಇಟ್ಕೊತೀನಿ. ಎದೆ ಸುತ್ತಳತೆ ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊಳ್ಳೋಣ. ಇಲ್ಲಿ ಬಂದು ಚೆಸ್ಟು ರಿಂಗ್ ಕಡೆನೇ ತೊಗೊತಾ ಇದ್ದೀನಿ. ಅವ್ರು ಹೇಳಿರೋದು ಇಷ್ಟು ಹೇಳಿದ್ದಾರೆ, ಇಲ್ಲಿಗೆ ಹೇಳಿದ್ದಾರೆ. ಹಂಗಾಗಿ ನಾನು ಇಲ್ಲಿಂದ ಇಟ್ಕೊಂಡು 11 ಇಂಚು ಅಥವಾ 11.5ಗೆ ತೊಗೊತಾ ಇದ್ದೀನಿ ಫ್ರೆಂಡ್ಸ್. 11.5.
11.5ಗೆ ತಗೊತಾ ಇದ್ದೀನಿ. 11ಕ್ಕೆ ತೊಗೊಂಡು 11.5ಗೆ ಹಾಕ್ತೀನಿ. ಅವ್ರು ಈ ಸ್ಟಿಚ್ಚಿಗೆ ಹೇಳಿದ್ದಾರೆ, ನಾನು ಈ ಸ್ಟಿಚ್ಚಿನ ಅಳತೆಗೆ 11.5ಗೆ ನಾನು ಇಲ್ಲಿ ತಗೊತಾ ಇದ್ದೀನಿ. ಅವ್ರು ಬಂದು ನಾರ್ಮಲ್ಲಾಗಿ 44 ಎದೆ ಸುತ್ತಳತೆ, ಈಗ ನಾನು 46ಗೆ ತಗೊತಾ ಇದ್ದೀನಿ. ಹಂಗಾಗಿ ಬ್ಯಾಕಲ್ಲಿ ನಾನು ಹಾಫ್ ಇಂಚ್ ಅಷ್ಟೇ ಕಟ್ ಮಾಡ್ತೀನಿ. 11 ನೋಡಿ, ಇಲ್ಲೂ ಅಷ್ಟೇ ಇದನ್ನು ನೀಟಾಗಿ ಒಂದು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಲೆಂತ್ ಬಂದು ನಾನೆಲ್ಲ 15 ಇಟ್ಕೊತೀನಿ, ಇವ್ರಿಗೂ ಕೂಡ 15 ಇಡ್ತಾ ಇದ್ದೀನಿ. 15 ಪ್ಲಸ್ 1 ಇಂಚು 16 ಇಂಚು, ಬ್ಯಾಕಲ್ಲಿ 16 ಇಂಚನ್ನು ತಗೊತಾ ಇದ್ದೀನಿ, ಸಾಕಾಗುತ್ತೆ. ಬ್ಲೌಸ್ ಉದ್ದ ಬಂದು 15 ಪ್ಲಸ್ 1 ಇಂಚು 16 ಇಂಚನ್ನು ತಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, 16 ಇಂಚು ನಾನು ಉದ್ದ ಬ್ಲೌಸ್ ಉದ್ದವನ್ನು ಇಟ್ಕೊಂಡಿದ್ದೀನಿ. ಚೆಸ್ಟ್ ಬಂದು 11.5, ನಾನು 11 ಇಂಚನ್ನು ತಗೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ತೊಗೊಬೇಕು ನಾನು. 11 ತೊಗೊಂಡಿದ್ದೀನಿ. ಹಂಗೂ ಶಾರ್ಟೇಜ್ ಬರುತ್ತೆ ಬ್ಯಾಕಲ್ಲೂ ಕೂಡ. ನಾನು ಒಂದು ಸ್ವಲ್ಪ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ ಫ್ರೆಂಡ್ಸ್, ಯಾಕಂದರೆ ತುಂಬ ಕಡಿಮೆ ಆಗಿಬಿಟ್ರೆ ಅವ್ರಿಗೆ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೋಡಿ, ಇಲ್ಲಿ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ ನಾನು, ತೊಂದರೆ ಇಲ್ಲ. 11 ಇಂಚ್ಗೆ ನಾನಿಲ್ಲಿ ನೋಡಿ 11 ಇಂಚ್ಗೆ, ಯಾಕಂದರೆ ಇವ್ರದ್ದು ಬೆನ್ನು ಸ್ವಲ್ಪ ಏನು ಅಂದರೆ ಒಂದು ಸ್ವಲ್ಪ ಬಗ್ಗೋದು ಅಂತಾರಲ್ವ, ಬಾಗೋದು, ಆ ಥರ ಆಗಿರೋದ್ರಿಂದ ಒಂದು ಸ್ವಲ್ಪ ಬೆನ್ನು ಅಗಲ ಕಾಣಿಸುತ್ತೆ. ಹಾಗಾಗಿ ಪ್ಲಸ್ 2 ಇಂಚಸ್ಸು ನಾನು ಹಾಫ್ ಇಂಚ್ ಅಷ್ಟೇ ಕಡಿಮೆ ಮಾಡಿದ್ದೀನಿ. ನೆಕ್ಕು ಮತ್ತು ಶೋಲ್ಡರು ನನಗೆ ನಾನು ತೆಗೆದುಕೊಳೋದು 7.5 ಇಂಚಸ್ಸು. ಇವ್ರಿಗೂ ಕೂಡ ನಾನು ಅಥವಾ 7 ಇಂಚಸ್ಸನ್ನು ತಗೊತಾ ಇದ್ದೀನಿ. ಮತ್ತು ಇಲ್ಲಿ ಬಂದು ಕಂಪಲ್ಸರಿ ನಾವೇನು ಮಾಡಬೇಕಾಗುತ್ತೆ, ಹಾಫ್ ಇಂಚ್ ಇದು ಮಾಡಬೇಕಾಗುತ್ತೆ. ಇಲ್ಲಿ ಬಂದು 4 ಇಂಚಸ್ಗೆ ನಾನೇನು ಮಾಡ್ತಾ ಇದ್ದೀನಿ, ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ನೀವು ಕಂಪಲ್ಸರಿ ಹಾಕ್ಕೊಂಡ್ಲೇಬೇಕಾಗುತ್ತೆ. ಏನನ್ನ ಇಲ್ಲಿ half inch shoulder half inch ನಾವು ಡೌನಿಂಗ್ ಕೊಡಲೇಬೇಕಾಗುತ್ತೆ. ಇಲ್ಲಿಂದ ಬಂದು 7 ಇಂಚಸನ್ನು ತಗೊತೀನಿ. ಇದನ್ನು ಒಂದು ನೀಟಾಗೊಂದು ಶೇಪನ್ನು ಕೊಟ್ಕೊಳ್ಳೋಣ. ಇಲ್ಲಿ ಬಂದು ಅದು ಏನು ಶೇಪ್ ಇದೆಯೋ ಸೇಮ್ ಶೇಪನ್ನೇ ಕೊಡ್ತೀನಿ. ಈ ಥರನೇ ಕೊಡ್ತೀನಿ. ಅವ್ರಿಗೆ ಅದೇ ಬೇಕಂತೆ ನಾನು ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ ಹಂಗಾಗಿ. ಮತ್ತು ಇಲ್ಲಿ ಏನು ಡಾಟ್ ಹಿಡಿತೀನಿ, ಡಾಟಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಇಲ್ಲಿ ಇದು ಬಂದು ಲೆಕ್ಕ ಇಲ್ಲ ಫ್ರೆಂಡ್ಸ್, ಯಾಕಂದರೆ ಇದು ಸಮ ಆಗಲಿ ಅನ್ನೋ ಕಾರಣಕ್ಕೆ ಹಂಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ ನೋಡಿ.
ಒಂದ್ಸಲ ಸೈಡ್ ಚೆಕ್ ಮಾಡಿಬಿಡ್ತೀನಿ ನಾನು. ನೋಡಿ, ಈಗ ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊಳ್ಳೋಣ ನಾವು. ನೋಡಿ, ಇಲ್ಲಿ ಒಂದು ಸ್ವಲ್ಪ ಶಾರ್ಟೇಜ್ ಬಂದಿದೆ ಬಟ್ಟೆ. ಇದಕ್ಕೆ ನಾನು ಬಟ್ಟೆಯನ್ನು ಅಟ್ಯಾಚ್ ಮಾಡ್ಕೊತೀನಿ. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಲ್ಲೂ ಅಷ್ಟೇ, ಇದಕ್ಕೂ ಕೂಡ ನಾವು ಬಟ್ಟೆ ಅಟ್ಯಾಚ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ಶಾರ್ಟೇಜ್ ಬರುತ್ತೆ ಇದರಲ್ಲೂ ಕೂಡ. ಫ್ರಂಟಲ್ಲಿ ನಾನು ಬ್ಯಾಕಲ್ಲಿ ಒಂದು ಇಂಚನ್ನು ತೆಗೆದುಕೊಂಡಿದ್ದೆ, ಆದರೆ ಫ್ರಂಟಲ್ಲಿ 1.5 ಇಂಚನ್ನು ಎಕ್ಸ್ಟ್ರಾ ತೊಗೊತೀನಿ. ಏನು ಉದ್ದ ಇದೆಯೋ ಅದಕ್ಕೆ 1.5 ಎಕ್ಸ್ಟ್ರಾ ತೊಗೊತೀನಿ. ಇದಕ್ಕೆ ಬೆಲ್ಟ್ ಪಟ್ಟಿ ಆ ಥರ ಏನು ಬರಲ್ಲ. ನೋಡಿ, ಬೆಲ್ಟ್ ಪಟ್ಟಿ ಆ ಥರ ಏನು ಇರಲ್ಲ. ನಾರ್ಮಲ್ಲಾಗಿ ಏನು ಇದು ಬರುತ್ತೆ ಆ ಥರನೇ ಸ್ಟಿಚಿಂಗ್ ಮಾಡೋದು ನೋಡಿ ಈ ರೀತಿ. ಈಗ ನಾನು ಇಲ್ಲಿ ಫ್ರಂಟಲ್ಲಿ ಎಷ್ಟು ತಗೊಂಡ್ವೋ ಬ್ಯಾಕಲ್ಲೂ ಕೂಡ, ಸಾರಿ, ಫ್ರಂಟಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತೀನಿ. ಯಾಕಂದರೆ ನಮಗೆ ಪಟ್ಟಿ ರಿಂಗ್ ಪಟ್ಟಿಗೆ ಬೇಕಾಗುತ್ತಲ್ವ, ಹಂಗಾಗಿ. ಚೆಸ್ಟ್ ಬಂದು 11.5 ನೋಡ್ತಾ ಇರ್ಬೋದು. ತುಂಬ ಬಟ್ಟೆ ಜಾಸ್ತಿ ಬೇಕು. ಇಲ್ಲಿ ಇನ್ನೂ ಒಂದು ಸ್ವಲ್ಪ ಇಕ್ಕೊತೀನಿ, ಯಾಕಂದರೆ ತುಂಬ ಕಡಿಮೆ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ನನಗೆ ನಾನು ಇಟ್ಕೊತಾ ಇದ್ದೀನಿ. ಚೆಸ್ಟ್ ಬಂದು 11.5 ಪ್ಲಸ್ 2 ಇಂಚಸ್ಸು ಮಾರ್ಜಿನ್, 1.5 ಸಾಕಾಗುತ್ತೆ. ಇಲ್ಲಿ ಹಾಫ್ ಇಂಚು ನಮಗೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಬೇಕಾಗುತ್ತೆ. ಹಂಗಾಗಿ ನಾನು ಇಲ್ಲಿ ಟೋಟಲ್ ಆಗಿ ತೆಗೆದುಕೊಂಡಿರೋದು 14 ಇಂಚನ್ನು ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಲೆಂತ್ ಬಂದು 15 ಇಂಚು. ಇಲ್ಲಿ ಸಮ ಇಲ್ಲ ಅಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಇದು ಯಾಕೆ ಅಂತ ಅಂದರೆ ಹಂಗೆ ಹೇಳ್ತಾ ಇದ್ದೀರಾ ನೀವು ಅಳತೆ ತಗೊತಿಲ್ಲ ಅಂದರೆ, ಇದು ನಂದೇ ಬ್ಲೌಸ್ ಆಗಿರೋದ್ರಿಂದ ನನಗೆ ಗೊತ್ತು. ಆದರೆ ಅವರು ಹೇಳಿರೋದು ಎಕ್ಸ್ಟ್ರಾ ಇಡೋದಕ್ಕೆ ಹೇಳಿದ್ದಾರಲ್ವಾ, ಹಂಗಾಗಿ ನಾನು ತಗೊಂಡಿದ್ದೀನಿ ಅಷ್ಟೇ.
ನನ್ನ ಬ್ಲೌಸ್ ಲೆಂತ್ ಎಷ್ಟು ಅಂತ ಗೊತ್ತು, ನನಗೆ ಚೆಸ್ಟ್ ಎಷ್ಟು, ನಂದು ಚೆಸ್ಟ್ ಬಂದು 10.5, ನಾನು 11.5ಯನ್ನು ತೆಗೆದುಕೊಂಡಿದ್ದೀನಿ. ಟೋಟಲ್ ಆಗಿ 11.5 ತೆಗೆದುಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಹಾಫ್ ಇಂಚ್ ಲೂಸಿಂಗು ಮತ್ತು 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಬ್ಲೌಸ್ ಲೆಂತ್ ಬಂದು 15 ಇಟ್ಕೊತೀನಿ ನಾನು. ರೆಡಿ ಬಂದು 15 ಇಟ್ಕೊತೀನಿ. ನೋಡಿ, 15, 16, 16.5 ಅಥವಾ 17 ಇಂಚ್ ಇಟ್ಕೊಳ್ಳಿ. ಎರಡು ಫ್ರಂಟಲ್ಲಿ 2 ಇಂಚು ಎಕ್ಸ್ಟ್ರಾ ಇಟ್ಕೊಳ್ಳಿ, ಬೇಕಾಗುತ್ತೆ ನಮಗೆ. ನೋಡಿ, ಆಯಿತು. ನಾನು ಟೋಟಲಾಗಿ 15 ಇಟ್ಕೊಬೇಕಾಗಿತ್ತು, 17 ಇಂಚನ್ನು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೆಕ್ ಬಂದು 4.5ಗೆ ತೊಗೊತೀನಿ. ಯಾಕಂದರೆ ಹಾಫ್ ಇಂಚು ನಮ್ಮದು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಹೋಗೋದ್ರಿಂದ ಆಮೇಲೆ ನಾವು ಕೌಂಟನ್ನು ಮಾಡ್ಕೊಬೇಕಾಗುತ್ತೆ. ಇಷ್ಟನ್ನು ನಾವು ಕೌಂಟ್ ಮಾಡೋ ಅಷ್ಟಿಲ್ಲ ಫ್ರೆಂಡ್ಸ್. ಈ ಸಿಂಗಲ್ ಪಟ್ಟಿಗೂ ನಾವು ಪಟ್ಟಿಯನ್ನು ಕೊಡ್ತೀವಿ. ಆಮೇಲೆ ಬಂದು ನಾನು 4 ಇಂಚ್ ತೊಗೊಂಡಿದ್ದೀನಲ್ಲ, ಅದೇ 4 ಇಂಚು ನಾನಿಲ್ಲಿ ತೊಗೊತೀನಿ. ಫ್ರಂಟಲ್ಲಿ ಏನು ತೆಗೆದುಕೊಂಡಿದ್ದೆ ಬ್ಯಾಕಲ್ಲಿ ಅದನ್ನೇ ಫ್ರಂಟಲ್ಲಿ ತೆಗೆದುಕೊತಾ ಇದ್ದೀನಿ. ಮತ್ತು ಟೋಟಲ್ಲಾಗಿ ನಾನು ತೆಗೆದುಕೊಂಡಿದ್ದು 7 ಇಂಚಸ್. 7 ಇಂಚಸ್ಗೆ ನಾನಿಲ್ಲಿ ತೊಗೊತೀನಿ. ಇಲ್ಲಿ ಬಂದು 3 ಇಂಚಸ್ ಇದೆ. ಇಲ್ಲಿ ಬಂದು ಚೆಸ್ಟ್ ಲೈನ್ ಇಲ್ಲಿ ಹಾಫ್ ಇಂಚು ನಾವು ಡೌನಿಂಗ್ ತಗೊಂಡ್ಲೇಬೇಕು. ಫ್ರಂಟು ಬ್ಯಾಕು ಸೇಮ್ ತೊಗೊಬೇಕು, ಯಾವುದೇ ಚೇಂಜಸ್ ಇಲ್ಲ. ಇಲ್ಲಿಂದ ಬಂದು ನಾನು 7 ಇಂಚಸ್ ಅಥವಾ 6, 6.75ವರೆಗೂ ನಾನು ಹೋಗ್ತೀನಿ. ಟೋಟಲ್ ಆಗಿ ನಾವು ಇದನ್ನ ಮಾರ್ಜಿನ್ ಬಿಟ್ಟು 7.5ಗೆ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲೊಂದು ಸ್ವಲ್ಪ ಸ್ಲೋಪ್ ಮಾಡ್ತೀನಿ ನಾನು ಅದನ್ನು. ನೋಡಿ, ಫ್ರಂಟ್ ಪಾರ್ಟ್ಗೆ ಹಾಫ್ ಇಂಚ್ ಹಿಂಗೆ ತೆಗೆದುಕೊಳ್ಳಿ. ಬೋಟ್ ನೆಕ್ಕಿಗೆ ತೆಗೆದುಕೊಂಡು ನೋಡಿ ಈ ರೀತಿ ಫೋಲ್ಡನ್ನು ಮಾರ್ಕನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಒಳಗಡೆಗೆ ಬಂದಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಈ ರೀತಿ ಬನ್ನಿ, ಆವಾಗಲೇ ಏನಾಗುತ್ತೆ, ನಮ್ಮ ಬ್ಲೌಸ್ ಏನಿದೆ ಅದು ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಹಿಂಗೆ ಹೋಗ್ಬೇಕು. ಈ ರೀತಿ ಕೊಟ್ಕೊಳ್ಳಿ. ಇನ್ಯಾವುದೂ ಇಲ್ಲ. ಇಲ್ಲಿಂದ ಬಂದು ನಮ್ಮ ಬ್ಲೌಸ್ ಲೆಂತ್ ಏನು ಬಂದಿದೆ 2 ಇಂಚಸ್ ಅಷ್ಟು ಯಾವುದೇ ಒಂದು ಇದನ್ನ ಹಾಕ್ಕೊಂಬೇಡಿ. ಇದು ಬಂದು ನಮ್ಮ ಬೆಡ್ ಪಟ್ಟಿ ಥರ ಕೆಲಸ ಮಾಡುತ್ತೆ. ಆಮೇಲೆ ನಾವು ಏನು ಇದಿರುತ್ತೋ ಇಲ್ಲಿಂದ ಎಷ್ಟಿದೆ ಒಂದ್ಸಲ ಚೆಕ್ ಮಾಡ್ತೀನಿ. ಈ ಕಡೆ ತೊಗೊತಾ ಇದ್ದೀನಿ. ಸೆಂಟರ್ ನಮ್ಮ ಬಸ್ಟ್ ಪಾಯಿಂಟ್ ಅಂತ ಏನಿದೆ, ಬಸ್ಟ್ ಪಾಯಿಂಟಿಂದ ಇಲ್ಲಿಗೆ ಎಷ್ಟಿದೆ ನೋಡೋಣ. ನಾನು 4.5 ತೆಗೆದುಕೊಂಡಿದ್ದೀನಿ. 4.5, 4.5ಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈ ಥರ ಒಂದು ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ, ಗೊತ್ತಾಗಲಿ ಅಂತ ಅಷ್ಟೇನೇನೆ, ಇನ್ನೇನು ಇಲ್ಲ. ಆಮೇಲೆ ನಾವು ನೆಕ್ಕನ್ನು ಕಡಿಮೆ ಇದು ಅಗಲ ತಗೊಂಡಿರ್ತೀವಿ, ಹಂಗಾಗಿ ಇದ್ರ ಮಧ್ಯೆ ನಾವು ಬಸ್ಟ್ ಪಾಯಿಂಟನ್ನು ತೆಗೆದುಕೊಳಕ್ಕಾಗಲ್ಲ. ಮತ್ತು ಇಲ್ಲಿ ಬಂದು ಒಂದು ಇಲ್ಲೂ ಕೂಡ ಸೇಮೇ ತೆಗೆದುಕೊಳ್ಳೋಣ.
ನೋಡಿ, ಈ ರೀತಿ ಒಂದು ಮಾರ್ಕನ್ನು ಹಾಕ್ಕೊತೀನಿ ನಾನು. ಏನು ಈ ಬಸ್ಟ್ ಪಾಯಿಂಟ್ ಬಂದು ನಮ್ಮದು 10.5, 10 ಇಂಚಿಗೆ ಕೊಟ್ಕೊಳ್ಳೋಣ. ಯಾಕಂದರೆ ಹಾಫ್ ಇಂಚ್ ಇಲ್ಲಿ ಶೋಲ್ಡರ್ಗೆ ಹೋಗುತ್ತೆ ಹಾಫ್ ಇಂಚು. ಇಲ್ಲಿ 10 ಇಂಚಿಗೆ ನಮ್ಮದು ಬಸ್ಟ್ ಪಾಯಿಂಟ್ ಅಂತ ಕನ್ಸಿಡರ್ ಮಾಡಿದ್ರೆ ನೋಡಿ, ಇಲ್ಲಿ ಬಂದು ಈ ಥರ ತೆಗೆದುಕೊಳ್ಳಿ. ಇಲ್ಲಿ ಬಂದು 2 ಇಂಚಸ್ ಅಷ್ಟು. ಯಾಕಂದರೆ ಇಲ್ಲೂ ಸ್ಟಿಚಿಂಗ್ ಇಲ್ಲಿಗೆ ಹೋಗುತ್ತೆ, ಇಲ್ಲೂ ಸ್ಟಿಚಿಂಗ್ ಹೋಗುತ್ತೆ. ಹಾಗಾಗಿ ಇಷ್ಟನ್ನು ನೀವು ತಗೊಳ್ಳಿ. ಮತ್ತು ಇಲ್ಲೂ ಕೂಡ ನಾವು ಹಾಫ್ ಇಂಚ್ ಕಟ್ ಮಾಡಲೇಬೇಕು. ಆವಾಗಲೇ ಇಲ್ಲಿ ಯಾವುದೇ ರಿಂಕಲ್ಸ್ ಆ ಥರ ಏನು ಬರಲ್ಲ. ನೆಕ್ಕಿನ ಡೀಪ್ ಬಂದು ಇಲ್ಲಿಂದ 4 ಇಂಚಸ್ಗೆ ಇಟ್ಕೊತಾ ಇದ್ದೀನಿ, 4 ಇಂಚು. ಇದು ಒಂದು ಬಾಕ್ಸ್ ಹಾಕ್ಕೊಳ್ಳಿ. ನಾನು ಇಲ್ಲೂ ಕೂಡ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ. ನೋಡಿ, ಇಲ್ಲೂ ಕೂಡ ಒಂದು ಇವ್ರು ಕೇಳಿದ್ದಾರೆ, ನಾನೇನು ಹೊಲ್ಕೊಂಡಿದ್ದೀನಿ ಸೇಮ್ ಸೇಮ್ ಈ ಥರನೇ. ಇಲ್ಲಿ ಒಂದು ಇದು ಬಟನ್ ಬರುತ್ತೆ, ಇಲ್ಲಿ ಹೊಲ್ಕೊಂಡಿದ್ದೀನಿ ನೋಡ್ತಾ ಇರ್ಬೋದು. ಇಲ್ಲಿ ಬಟನ್ ಬರುತ್ತೆ. ಟೋಟಲ್ ಆಗಿ ನಾನು ಡೀಪ್ ತಗೊಂಡಿರೋದು 6 ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ನೋಡಿ, 6.5ಗಿದೆ, 6.5 ಬರೋ ಥರ ನಾನು ನೋಡ್ಕೊತೀನಿ. ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ನೋಡಿ, ಇಲ್ಲಿಷ್ಟು ನಾವು ಮಾಡಲೇಬೇಕು, ಫೋಲ್ಡಿಂಗನ್ನು ಮಾಡ್ಕೊಬೇಕಾಗತ್ತೆ. ಇಲ್ಲೂ ಕೂಡ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ, ಬ್ಯಾಕಲ್ಲೂ ಕೂಡ ಕ್ಯಾನ್ವಾಸನ್ನು ನಾನು ಯೂಸ್ ಮಾಡ್ತೀನಿ. ಇಲ್ಲಿ ಬಂದು +2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ನೋಡಿ, ಇದಕ್ಕೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಟ್ಕೊಬೇಕಾಗತ್ತೆ. ಇಲ್ಲೂ ಅಷ್ಟೇನೆ ಸ್ವಲ್ಪ ಸ್ಲೋಪ್ ಕೊಟ್ಕೊತೀನಿ.
ಈಗ ನಮ್ಮ ಎಲ್ಲ ಏನು ಪೀಸ್ಗಳಿದ್ದಾವೆ ಇದನ್ನು ಒಂದ್ಸಲ ಚೆಕ್ ಮಾಡ್ಕೊಂಬಿಡಿ ನೀವು, ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ. ಈಗ ಕರೆಕ್ಟ್ ಆಯಿತು ನಮ್ಮದು. ನಾನು ಸ್ಟಿಚಿಂಗ್ ತೋರಿಸ್ತೀನಿ ಇದನ್ನು ಯಾವ ರೀತಿ ಸ್ಟಿಚಿಂಗ್ ಮಾಡ್ತೀನಿ ಅಂತ. ಸಾರಿ ಫ್ರೆಂಡ್ಸ್, ನಾವು ಎಲ್ಲ ಏನು ಬ್ಯಾಕಲ್ಲೂ ಕೂಡ ಇದನ್ನು ಮಾಡಬೇಕು. ಬ್ಯಾಕಲ್ಲಿ ಇದನ್ನು ಮಾಡೋದಕ್ಕೆ ನೋಡಿ, ಇದು ತೋಳು ತುಂಬ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೆ ಬೇಕು. ಮತ್ತು ಇದು ಬ್ಯಾಕಲ್ಲಿ ಏನು ಶಾರ್ಟೇಜ್ ಬಂದಿದೆ, ಬ್ಯಾಕಲ್ಲಿ ಶಾರ್ಟೇಜ್ ಬಂದಿದೆ, ಫ್ರಂಟಲ್ಲಿ ಶಾರ್ಟೇಜ್ ಬಂದಿದೆ, ಅದಕ್ಕೆಲ್ಲನೂ ಕೂಡ ನಾವು ಯೂಸ್ ಮಾಡಬೇಕಾಗತ್ತೆ ಬಟ್ಟೆಯನ್ನು ಪ್ರತಿಯೊಂದಕ್ಕೂ ಕೂಡ. ನೋಡಿ, ಇದು ಬ್ಯಾಕ್ ಪಾರ್ಟ್ದು, ಇದು ಫ್ರಂಟ್ ಪಾರ್ಟಿಗಿದು ಒಂದು ಸ್ವಲ್ಪ ಜಾಸ್ತಿ ಬೇಕು, ಬ್ಯಾಕ್ ಪಾರ್ಟಲ್ಲಿ ಸ್ವಲ್ಪ ಕಡಿಮೆ ಬೇಕು. ನೋಡಿ, ನೀಟಾಗಿ ಎಲ್ಲದಕ್ಕೂ ಕೂಡ ಬಟ್ಟೆಯನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಫ್ರಂಟಲ್ಲಿ ಒಂದು ಸ್ವಲ್ಪ ನೋಡಿ ಸ್ವಲ್ಪ ಜಾಸ್ತಿ ಬೇಕು, ಅದನ್ನು ಹಂಗೆ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಎಲ್ಲ ಪೀಸ್ಗಳನ್ನು ಇಟ್ಟು ಮೈನ್ ಫ್ಯಾಬ್ರಿಕನ್ನು ಕಟ್ ಮಾಡೋದನ್ನು ತೋರಿಸ್ತೀನಿ ನೋಡಿ. ಇದರಲ್ಲಿ ನಾವು ಕ್ಯಾನ್ವಾಸ್ ಯೂಸ್ ಮಾಡಬೇಕಲ್ವ, ಅದಕ್ಕೆ ಬ್ಯಾಕಲ್ಲಿ ಕ್ಯಾನ್ವಾಸು ಫ್ರಂಟಲ್ಲಿ ಕ್ಯಾನ್ವಾಸು ಎರಡಕ್ಕೂ ಬೇಕಾಗತ್ತೆ. ಅಷ್ಟು ಸಿಗುತ್ತಾ ಇಲ್ಲ ಅಡ್ಜಸ್ಟ್ ಮಾಡಬೇಕಾ ನೋಡ್ತೀನಿ ಒಂದ್ಸಲ, ಇಲ್ಲಾಂದರೆ ಪೇಸ್ಟಿಂಗ್ ಕೂಡ ಮಾಡ್ಕೊಬೋದು ನೀವು. ಏನಾದರೂ ಹಂಗೆ ಡೈರೆಕ್ಟಾಗಿ ಫ್ರಂಟ್ಗಾಗಿರ್ಬೋದು ಬ್ಯಾಕಿಗಾಗಿರ್ಬೋದು ಪೇಸ್ಟಿಂಗನ್ನು ಮಾಡ್ಕೊಬೋದು. ಈಗ ಕಟ್ ಮಾಡ್ತೀನಿ ನೋಡಿ ನಾನು.
ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಇದರ ಸ್ಟಿಚಿಂಗ್ ವಿಡಿಯೋ ಖಂಡಿತ ಹಾಕ್ತೀನಿ, ಯಾಕಂದರೆ ನಾರ್ಮಲ್ ಬ್ಲೌಸ್ ಥರ ಇಲ್ಲ ಅಲ್ವಾ, ಹಂಗಾಗಿ ಹಾಕ್ತೀನಿ. ದಯವಿಟ್ಟು ನೋಡಿ, ಇದೇ ಥರ ನನಗೆ ಪ್ರೋತ್ಸಾಹ ನೀಡಿ. Thank you.